ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ದಿನ ಬಂದು ಗುರುವಾರ ಆಗಿದೆ. ಗುರುವಾರ ಅಂದ್ರೇ ನಮ್ಮ ಮನೆಯಲ್ಲಿ ವಾರದ ದಿನ, ಅಂದರೆ ಸೋಮವಾರ ಗುರುವಾರ ಇದೆಲ್ಲ ವಾರದ ದಿನ. ಹಾಗೆಯೇ ನಾನು ಮೊನ್ನೆ ಸೋಮವಾರ ಬಂದುಬಿಟ್ಟು ದೇವ್ರ ಸಾಮಾನೇನು ತೊಳೆದಿರಲಿಲ್ಲ, ಯಾಕಂದರೆ ಶುಕ್ರವಾರ ಇದು ಆಷಾಢ ಸ್ಟಾರ್ಟ್ ಆಗುತ್ತೆ, ಆಷಾಢ ಶುಕ್ರವಾರಕ್ಕೆ ಪೂಜೆ ಮಾಡಬೇಕಲ್ವ ಅಂದ್ಬಿಟ್ಟು ಇನ್ನು ಗುರುವಾರನೇ ತೊಳ್ಕೊಳ್ಳೋಣ ಅಂದ್ಕೊಂಡು ಇವತ್ತಿನ ದಿನ ಅಂತೂ ಫುಲ್ಲು ಕೆಲಸ ಇದೆ. ಇನ್ನು ಮನೆಯಲ್ಲಿ ಈ ಥರ ದೇವ್ರನ್ನೆಲ್ಲ ಕೂರಿಸ್ತೀವಿ ಅಂದರೆ ಮನೆ ಪೂರ್ತಿ ಶುದ್ಧ ಮಾಡಿಬಿಟ್ಟು ಆನಂತರ ನಾವು ಪೂಜೆ ಮಾಡ್ಕೊಳ್ಬೇಕಾಗತ್ತೆ. ಈಗ ಅದಕ್ಕಿಂತ ಮುಂಚೆ ನಾನು ಫಸ್ಟಿಗೆ ತಿಂಡಿ ಮಾಡ್ಕೊಂಬಿಡೋಣ ಹುಡುಗರಿಗೆ ಸ್ಕೂಲ್ಗೆ ಹೋಗೋದಕ್ಕೆ ಅಂದ್ಕೊಂಡು ತಿಂಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಹಿಂದಿನ ದಿನ ಮಾರ್ಕೆಟ್ಗೆ ಹೋಗ್ಬಿಟ್ಟು ಶುಂಠಿ ಎಲ್ಲ ತೊಗೊಂಡು ಬಂದಿದ್ನಲ್ಲ, ತುಂಬ ಮಣ್ಣಿದೆ. ಇದನ್ನು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆ ಹಾಕ್ಬಿಟ್ಟು 1 ಅವರ್ ಅಥವಾ ಒಂದು ನೈಟ್ ಪೂರ್ತಿ ನೆನೆ ಹಾಕ್ಬಿಟ್ಟು ಕ್ಲೀನಾಗಿ ಮಣ್ಣೆಲ್ಲ ಹೋಗಿ ಮೇಲೆ ಚೆನ್ನಾಗಿ ತೊಳ್ಕೊಂಡು ಆನಂತರ ಇದು ಸ್ವಲ್ಪ ಬಿಸಿಲಲ್ಲಿ ಒಣಗಿಸ್ಕೊಂಡು ಆಮೇಲೆ ಫ್ರಿಡ್ಜಲ್ಲಿ ಎತ್ತಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇವಾಗ ನೀರಲ್ಲಿ ನೆನೆ ಹಾಕ್ಕೊಳ್ತಾ ಇದ್ದೀನಿ. ತಿಂಡಿ ಬಂದುಬಿಟ್ಟು ಇವತ್ತು ಸಿಂಪಲಾಗಿ ಟೊಮೆಟೊ ರೈಸ್ ಬಾತ್ ಮಾಡ್ಕೊಳ್ತಾ ಇದ್ದೀನಿ. ರಾತ್ರಿಯೇ ಬಟಾಣಿ ನೆನೆ ಹಾಕಬೇಕಾಗಿತ್ತು, ಬಟ್ ಮರ್ತೋಗ್ಬಿಟ್ಟೆ. ಏನೋ ಒಂದೊಂದು ಸಲ ಈ ಥರ ಮಿಸ್ ಆಗೇ ಆಗಿಬಿಡುತ್ತಲ್ವ. ನನಗೆ ಹಸಿ ಬಟಾಣಿ ಅಂದರೆ ತುಂಬ ಇಷ್ಟ, ಬಟ್ ಈ ಟೈಮಲ್ಲಿ ಹಸಿ ಬಟಾಣಿ ಸಿಗೋದು ಕಷ್ಟ. ಇನ್ನು ಮಾರ್ಕೆಟಲ್ಲಿತ್ತು, ಅದು ಕೆಜಿ 60 ರೂಪಾಯಿ, ಅಷ್ಟು ಚೆನ್ನಾಗಿರಲಿಲ್ಲ, ಅದಕ್ಕೇ ಸುಮ್ಮನೆ ಆಗೋದೆ. ಇನ್ನು ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಏನೇನು ಬೇಕು ಅಂದರೆ ಬಾತ್ಗೆ ಏನೇನು ಬೇಕು ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಸಾಂಬಾರು ಕೂಡ ಮಾಡ್ಕೊಂಬಿಡೋಣ ಅಂದ್ಕೊಂಡು ಎಲ್ಲ ಮಾಡ್ಕೊಳ್ತಾ ಇದ್ದೆ. ಇವತ್ತು ಸಿಂಪಲಾಗಿ ಕಡಲೆಕಾಳು ಮತ್ತು ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಇದ್ರ ರೆಸಿಪಿ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಗೊತ್ತೇ ಇದೆ, ಕಡಲೆಕಾಳು ಸಾರು ಯಾವ ಥರ ಮಾಡೋದು ಅಂದ್ಬಿಟ್ಟು. ಅದಕ್ಕೆ ಅದನ್ನೇನು ಕಂಪ್ಲೀಟಾಗಿ ನಾನು ತೋರಿಸ್ಲಿಕ್ಕೆ ಹೋಗಿಲ್ಲ. ಇನ್ನು ಬೇಗ ಬೇಗ ಅಡುಗೆ ನಾಷ್ಟ ಎಲ್ಲ ಮುಗಿಸ್ಕೊಂಡ್ಬಿಟ್ರೆ ಇನ್ನು ರೂಮ್ಗಳ್ದು ಬೆಡ್ಶೀಟ್ ತೆಗಿಬೇಕು, ಸೋಫಾ ಮಂಚ ಎಲ್ಲನೂ ತೆಗಿಬೇಕು. ಇದನ್ನೆಲ್ಲ ಮಾಡೋಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇನ್ನು ದೇವ್ರ ಮನೆ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ, ಎಲ್ಲ ಎಷ್ಟೊತ್ತಾಗುತ್ತೆ ಅಂತ ನೋಡಬೇಕು. ಅದಕ್ಕಿಂತ ಮುಂಚೆ ಇವಾಗ ನಾನು ತಿಂಡಿಗೆ ಅಂದ್ಬಿಟ್ಟು ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಹಾಗೆಯೇ ಪುದೀನ, ಕೊತ್ತಂಬರಿ, ಸ್ವಲ್ಪ ಚಕ್ಕೆ, ಲವಂಗ ಇಷ್ಟೇ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಬೇಳೆ ಸಾಂಬಾರು ಮಾಡ್ತೀವಲ್ಲ ಆ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಸಾಂಬಾರು ಪುಡಿ ಬೇಡ ಅನ್ನೋರು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು. ಬಟ್ ಇವತ್ತು ಡಿಫ್ರೆಂಟಾಗಿ ಮಾಡ್ತಾ ಇರೋದ್ರಿಂದ ತಿಂಡಿ ತುಂಬ ಚೆನ್ನಾಗಿ ಬಂದಿತ್ತು. ಯಾವಾಗಲೂ ಒಂದೇ ಥರ ಟೊಮೆಟೊ ಬಾತ್ ತಿನ್ನೋದ್ರಿಂದ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಇವತ್ತು ಡಿಫ್ರೆಂಟಾಗಿ ಮಾಡ್ತಾ ಇರೋದು. ಇದು ಬಂದು ನನ್ನ ತಂಗಿ ಹೇಳ್ಕೊಟ್ಲು, ಈ ಥರ ಮಾಡು ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಸರಿ, ಅವಳು ಟ್ರಯಲ್ ಮಾಡ್ತಾ ಇರ್ತಾಳೆ. ಅವಳದು ಯಾವ್ದಾನ ಒಂದು ತಿಂಡಿ ಚೆನ್ನಾಗಿದೆ ಅಂದಿದ ತಕ್ಷಣವೇ ನಿಮಗೆ ಕಾಲ್ ಮಾಡಿ ಹೇಳ್ತಾಳೆ, ಈ ತಿಂಡಿ ಚೆನ್ನಾಗಿದೆ ಮಾಡು ಅಂದ್ಬಿಟ್ಟು. ಅದಕ್ಕೋಸ್ಕರ ಅವಳು ಚೆನ್ನಾಗಿದೆ ಅಂದಿದ್ದಕ್ಕೆ ಇವತ್ತು ಮಾಡ್ತಾ ಇದ್ದೆ. ಮಾಮೂಲಿಯಾಗಿ ಎಲ್ಲ ಒಗ್ಗರಣೆ ಹಾಕ್ಕೊಂಡು ಅದಕ್ಕೆ ರುಬ್ಬಿರುವ ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಆಲೂಗಡ್ಡೆ ಮತ್ತು ಕಡಲೆ ಬೀಜನೂ ಹಾಕಿದ್ದೆ ಇದಕ್ಕೆ ಫ್ರೈಗೆ, ಅಂದರೆ ತರಕಾರಿ ಬದಲು. ಯಾಕೆ ವಿಡಿಯೋ ಪೂರ್ತಿಯಾಗಿ ಹಾಕಿಲ್ಲ ಅಂದರೆ ಆ ವಿಡಿಯೋನ ನಾನು ಪ್ಲೇನೇ ಮಾಡೋಕ್ಕೆ ಕೊಡಲಿಲ್ಲ, ಅಂದರೆ ಕ್ಯಾಮ್ರಾ ಆನ್ ಮಾಡಿ ಇಟ್ಟಿದ್ದೀನಿ, ಪ್ಲೇ ಕೊಡಲಿಲ್ಲ, ಅದಕ್ಕೋಸ್ಕರ. ಈಗ ರುಚಿ ರುಚಿಯಾದ ಟಿಫನ್ ಮಾತ್ರ ತುಂಬ ಚೆನ್ನಾಗಿ ರೆಡಿಯಾಗಿತ್ತು. ಇನ್ನು ಮಕ್ಕಳನ್ನೆಲ್ಲ ತಿನ್ನಿಸ್ಬಿಟ್ಟು ಸ್ಕೂಲಿಗೆ ಕಳಿಸಿದ್ದಾಯಿತು. ಸ್ಕೂಲಿಗೆ ಕಳಿಸಿದ ನಂತರ ಇನ್ನು ಮಿಕ್ಕಿದ ಕೆಲಸ ಎಲ್ಲ ಇತ್ತಲ್ಲ, ಹೇಳಿದ್ನಲ್ಲ ನಿಮಗೆ ಆಲ್ರೆಡಿ ಫುಲ್ ನಾಳೆ ಹಬ್ಬಕ್ಕೆ ಕ್ಲೀನಿಂಗ್ ಇದೆ ಅಂದ್ಬಿಟ್ಟು ಇವಾಗ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ಫಸ್ಟಿಗೆ ರೂಮಲ್ಲಿರೋ ಮಂಚಕ್ಕೆ ಹಾಕಿರೋ ಬೆಡ್ಶೀಟು, ಸೋಫಾ ಮೇಲಿರೋ ಕವರ್ಸು, ಪ್ರತಿಯೊಂದು ನಾವು ಡೈಲಿ ಏನು ಯೂಸ್ ಮಾಡ್ತಾ ಇರ್ತೀವೋ ಅದು ಬೆಡ್ಶೀಟ್ ಆಗಲಿ ಇನ್ನೊಂದಾಗಲಿ ಎಲ್ಲನೂ ವಾಶ್ ಮಾಡ್ಕೊಳ್ತೀನಿ. ಯಾಕಂದರೆ ನನಗೆ ಇದೊಂದು ಸಮಾಧಾನ, ಅಂದರೆ ಒಂದು ಕ್ಲೀನಾಗಿ ಮನೆ ಕ್ಲೀನ್ ಮಾಡಿದಂಗೆ ಸಮಾಧಾನ ಆಗುತ್ತೆ. ಇನ್ನು ಪೂರ್ತಿಯಾಗಿ ಕರ್ಟನ್ ಎಲ್ಲ ತಕ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಬಟ್ ಇನ್ನೊಂದು ತಿಂಗಳು ಒಂದೂವರೆ ತಿಂಗಳು ಅಷ್ಟೊತ್ತಿಗೆ ವರಮಹಾಲಕ್ಷ್ಮಿ ಹಬ್ಬ ಬಂದೇ ಬಿಡುತ್ತೆ. ಇನ್ನು ಪೂರ್ತಿಯಾಗಿ ಮನೆ ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಬೇಕು. ಸರಿ, ಆಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ತುಂಬ ಗಲೀಜು ಯಾವ್ದ್ಯಾವ್ದು ಆಗುತ್ತೋ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಹಾಗೆಯೇ ಇನ್ನು ಬೆಡ್ಶೀಟು ಆಗಲಿ ಮತ್ತು ಇನ್ನು ಮ್ಯಾಟ್ ಆಗಲಿ ಅವೆಲ್ಲ ಏನು ಮಾಡ್ತಾ ಇರ್ತೀನಿ ಅಂದರೆ ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ತೆಗೆದೇ ಬಿಡ್ತೀನಿ. ಈ ಥರ ತೆಗೆಯೋದ್ರಿಂದ ಮನೆ ಕ್ಲೀನಾಗಿರುತ್ತೆ. ಮತ್ತು ಆ ಬೆಡ್ಶೀಟೆಲ್ಲ ನಾವು ಮಲಗೇ ಇರ್ತೀವಲ್ಲ, ಅಂದರೆ ಡೈಲಿ ಮಲಗ್ತಾ ಇರ್ತೀವಿ ಮಂಚದ ಮೇಲೆ, ನಮ್ಮ ಬೆವ್ರು ವಾಸನೆ ಆಗಲಿ ಶೆಕೆ ಎಲ್ಲನೂ ಅಷ್ಟೇ, ಸೆಕೆ ಆಗಲಿ ಮತ್ತು ಅದೇನೋ ಒಂಥರ ಗೊತ್ತಿಲ್ಲ, ನಾವು ಎಷ್ಟೇ ಸ್ನಾನ ಮಾಡಿ ಮಲಗ್ತೀವಿ ಅಂದ್ರೂ ಆ ಬೆಡ್ಶೀಟು ಬೇಗನೆ ಗಲೀಜಾಗುತ್ತೆ. ಯಾಕಂದರೆ ನಮ್ಮ ಬೆವರಲ್ಲಿ ಅಷ್ಟು ಕೀಟಾಣುಗಳಿರುತ್ತೆ. ನಾವು ಬಾತ್ರೂಮ್ ಕ್ಲೀನ್ ಮಾಡದೇ ಇರುವಾಗ ಎಷ್ಟು ಕೀಟಾಣುಗಳಿರುತ್ತೋ, ವಾರಕ್ಕೊಂದ್ಸಲಿ ಬೆಡ್ಶೀಟ್ ತೆಗೆದಿಲ್ಲ ಅಂದರೆ ಅಷ್ಟೇ ಕೀಟಾಣುಗಳೂ ಈ ಬೆಡ್ಡು ಅಥವಾ ದಿಂಬು ಕವರ್ಗೆಲ್ಲ ಆಗುತ್ತಂತೆ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ಒಂದು ವಾರ ವಾಶ್ ಮಾಡ್ದಿರೇ ಅದನ್ನು ಅಬ್ಸರ್ವ್ ಮಾಡಿ ಎಷ್ಟು ಗಲೀಜಾಗಿರುತ್ತೆ ಅಂದರೆ ನಾವು ಸ್ನಾನ ಮಾಡಿದ್ರೂ ತಲೆಗೆಲ್ಲ ಅಷ್ಟು ಗಲೀಜಾಗಿರುತ್ತೆ ನಮ್ಮ ತಲೆ. ಅಂದರೆ ನಾವು ಯಾಕಂದರೆ ಹೊರಗಡೆ ಎಲ್ಲ ಓಡಾಡ್ತೀವಿ, ಅದ್ರ ಡಸ್ಟೆಲ್ಲ ಬಂದು ಕೂತ್ಕೊಳ್ಳುತ್ತೆ. ಇನ್ನು ಒಂದು 5ರಿಂದ 8 ಅವರನ್ನು ನಾವು ಮಂಚದ ಮೇಲೆ ಮಲಗಿ ಇಟ್ಟಿರ್ತೀವಿ ತಲೆನ, ಅದರಿಂದ ಅದ್ರ ಡಸ್ಟೆಲ್ಲ ಹೋಗಿ ಅಲ್ಲಿ ಕೂತ್ಕೊಂಡು ಅದು ಈ ಥರ ಗಲೀಜಾಗೋ ಚಾನ್ಸಸ್ ಇರುತ್ತೆ. ನೀವು ಅಬ್ಸರ್ವ್ ಮಾಡಿ. ಇನ್ನು ನಾನು ಮಾರ್ಕೆಟ್ಗೆ ಹೋಗಿದ್ನಲ್ಲ, ಅಲ್ಲಿಂದ ನಾನು ಈ ಥರ ಟವಲ್ಗಳು ತಂದಿದ್ದೆ. ಪಾಪ ಒಂದು ಚಿಕ್ಕ ಹುಡುಗಿ, ಅಂದರೆ ಚಿಕ್ಕ ಹುಡುಗಿ ಅಂದರೆ ವಯಸ್ಸು ಹುಡುಗಿ ಬಂದು ರೋಡ್ ಸೈಡಲ್ಲಿ ಮಾರ್ತಾಯಿದ್ರು. ನನಗೆ ತುಂಬ ಬೇಜಾರಾಯಿತು. ಅವರು ಒಂದು 100 ರೂಪಾಯಿಗೆ 4 ತೊಗೊಳ್ಳಿ ಅಂದರು. ನನಗೆ ಅವಶ್ಯಕತೆ ಇರಲಿಲ್ಲ, ತುಂಬ ಇತ್ತು ಮನೆಯಲ್ಲಿ. ಬಟ್ ಆ ಹುಡುಗಿ ಕೇಳೋದಕ್ಕೆ ತಗೊಳ್ಳೇಬೇಕು ಅನ್ನಿಸ್ತು. ಲಾಸ್ಟಿಗೆ 100 ರೂಪಾಯಿಗೆ 4 ಅಂದಿದ್ದು ಹುಡುಗಿ 100 ರೂಪಾಯಿಗೆ 7 ಟವಲ್ ಕೊಟ್ಟಳು.
ಇನ್ನೇನು ಅಂದ್ಬಿಟ್ಟು ತೊಗೊಂಡು ಬಂದು ಇನ್ನು ಅದನ್ನೆಲ್ಲ ವಾಶ್ ಮಾಡ್ತಾಯಿದ್ದೀನಿ. ನಾನು ಏನೇ ಒಂದು ವಸ್ತುನ ಈ ಥರ ಟವಲ್ ಆಗಲಿ ಏನನ್ನ ತಂದ್ರೂ ವಾಶ್ ಮಾಡ್ತೀನಿ. ಹಂಗನ್ಬಿಟ್ಟು ಕಮೆಂಟ್ ಹಾಕ್ಬಿಡಿ, ರೇಷ್ಮೆ ಸೀರೆ ಎಲ್ಲ ವಾಶ್ ಮಾಡ್ತೀರಾ ಅಂತ. ರೇಷ್ಮೆ ಸೀರೆ ಎಲ್ಲ ವಾಶ್ ಮಾಡಲ್ಲ. ಈ ಥರ ಟವಲ್ಗಳಾಗಲಿ ರೋಡ್ ಸೈಡಲ್ಲಿ ಏನನ್ನ ತೊಗೊತೀವಲ್ಲ ಬಟ್ಟೆ ಟೈಪು, ಅದನ್ನೆಲ್ಲ ವಾಶ್ ಮಾಡಿಬಿಟ್ಟೆ ಯೂಸ್ ಮಾಡ್ತೀನಿ. ಇನ್ನು ಇದೆಲ್ಲ ಪೂರ್ತಿಯಾಗಿ ಕ್ಲೀನ್ ಆಗೋಷ್ಟರಲ್ಲಿ 3:30 ಆಯಿತು. ಇನ್ನು ಅಡುಗೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಆ ಕಡೆ ಕಡಲೆಕಾಳು ಸಾಂಬಾರು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಾಫಿ ಕುಡಿಬೇಕು ಅನ್ನಿಸ್ತು, ಒಂದೇ ಸಮ ಕೆಲಸ ಮಾಡಿರೋದಕ್ಕೆ ಸ್ವಲ್ಪ ಕಾಫಿ ಕುಡಿದ್ಕೊಳ್ಳೋಣ ಅಂತ ಕಾಫಿ ಕೂಡ ಮಾಡ್ಕೊಳ್ತಾ ಇದ್ದೆ. ಹಾಗೆಯೇ ಇನ್ನು ಮುದ್ದೆ ಮಾಡಿಬಿಡೋಣ ಅಂತ ಸ್ವಲ್ಪ ನನ್ನ ಮಗಳಿಗೆ ಹುಷಾರಿಲ್ದಿರ ಆಗ್ತಾಯಿದೆ, ಕೋಲ್ಡು ಜ್ವರ ಈ ಟೈಮಲ್ಲಂತೂ ಗೊತ್ತಲ್ಲ, ಪ್ರತಿಯೊಬ್ಬರ ಮನೆಯಲ್ಲೂ ಹುಷಾರು ತಪ್ತಾ ಇರ್ತಾರೆ. ಅದಕ್ಕೋಸ್ಕರ ಅವಳಿಗೆ ಮುದ್ದೆ ಅಂದರೆ ಫೇವ್ರೆಟು. ಅವಳಿಗೆ ಏನನ್ನ ಕೊಡಿ ಮುದ್ದೆ ಮಾಡಿಕೊಟ್ಬಿಟ್ರೆ ಅಂದರೆ ತುಂಬ ಇಷ್ಟ. ಸರಿ, ಆ ಕಡೆ ಸಾಂಬಾರು ಕೂಗೋಷ್ಟರಲ್ಲಿ ಈ ಕಡೆ ಮನಿ ಪ್ಲ್ಯಾಂಟ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ಇನ್ನು ಮನೆ ಒಳಗಡೆ ಇರೋ ಮನಿ ಪ್ಲ್ಯಾಂಟ್ ಬಂದುಬಿಟ್ಟು ತುಂಬ ಜನ ಹೇಳಿದ್ರು ಒಳಗಡೆ ಬರಲ್ಲ ಅಂತ. ಬಟ್ ನಂದು ಗಿಡ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ. ಏನಂದರೆ ನಮ್ಮ ಮನೆ ಮುಂದೆ ಮನೆ ಕಟ್ತಾ ಇರೋ ಕಾರಣಕ್ಕೆ ಸ್ವಲ್ಪ ಡಸ್ಟ್ ಅಷ್ಟೇ, ಡೈಲಿ ವಾಶ್ ಮಾಡ್ಕೊಳ್ಬೇಕು, ಇಲ್ಲ ತೊಳ್ಕೊಳ್ಬೇಕು. ನಾನು ಒಂದು 2 ಡೇಸಿಂದ ಏನೂ ಒರೆಸಿರಲಿಲ್ಲ. ಇನ್ನು ಹೊರಗಡೆ ತೊಗೊಂಡೋಗಿ ವಾಶ್ ಮಾಡೋಣ ಅನ್ನೋಕ್ಕೆ ಆಗಲ್ಲ ಎತ್ಕೊಂಡು ಓಡಾಡೋದಕ್ಕೆ ಅಂದ್ಬಿಟ್ಟು ಈಗ ಮನೆಯಲ್ಲೇ ಹಂಗೆ ಇಟ್ಕೊಂಡು ಕ್ಲೀನಾಗಿ ವಾಶ್ ಮಾಡಿಕೊಂಡೆ. ಅದಾದಮೇಲೆ ಇನ್ನು ಮಗಳಿಗೆ ಮುದ್ದೆ ಬೇಕು ಅಂದಿದ್ಲಲ್ಲ, ಸರಿ ಮುದ್ದೆನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನನ್ನ ಮಗನೂ ಕೂಡ ಅಷ್ಟೊತ್ತಿಗೆ ಬಂದ. ಇನ್ನು ಮಧ್ಯಾಹ್ನ ಏನೋ ಲೈಟಾಗಿ ಕಳಿಸಿದಷ್ಟೇ, ಇನ್ನು 2 ತಿಂಡಿ ಆ ಥರ ಏನೂ ಕಳಿಸಿಲ್ಲ ಈ ಸಲ, ಯಾಕಂದರೆ ಬೇಗನೆ ಬಂದುಬಿಡ್ತಾರೆ ಅಂತ ಗೊತ್ತಿತ್ತು, ಅದಕ್ಕೋಸ್ಕರ. ಹಾಗೆಯೇ ಇನ್ನು ಮುದ್ದೆ ಎಲ್ಲ ಕೊಡೋ ಟೈಮಲ್ಲಿ ನನ್ನ ಮಗನಿಗೆ ಮುದ್ದೆ ಅಷ್ಟು ಇಷ್ಟ ಆಗಲ್ಲ, ಅವ್ನಿಗೆ ಅದೇನೋ ಗೊತ್ತಿಲ್ಲ, ಮುದ್ದೆ ಅಂದರೆ ಅವನಿಗೂ ಇಷ್ಟ ಆಗಲ್ಲ. ಇನ್ನು ನನ್ನ ಹಸ್ಬೆಂಡ್ಗೂ ಇಷ್ಟಪಡ್ತಾರೆ, ಇನ್ನು ನನ್ನ ಮಗಳಿಗಂತೂ ಫೇವ್ರೇಟು. ಇನ್ನು ನನ್ನ ಮಗ ಈ ಥರ ತಿನ್ನಲ್ಲ ಅನ್ನೋದಕ್ಕೆ ನಾನು ಈ ಥರ ಚಿಕ್ಕದಾಗಿ ಉಂಡೆನ ಸ್ಪೂನ್ಗೆ ಹಿಂಗೆ ಚುಚ್ಚಿ ಕೊಟ್ಟು ಕೊಡ್ತೀನಿ, ಅವಾಗ ಆಟ ಆಡ್ಕೊಂಡು ತಿನ್ಕೊಳ್ತಾನೆ. ಈ ಥರ ನನಗೆ ನಮ್ಮ ಅಜ್ಜಿ ಮಾಡ್ತಾಯಿದ್ರು. ಆವಾಗ ನಾವು ಚಿಕ್ಕ ಮಕ್ಳಿರೋವಾಗ ಹಂಚಿ ಕಡಿ ಬರ್ತಾಯಿತ್ತಲ್ಲ, ಅದರಲ್ಲಿ ಇದಕ್ಕೆ ಉಪ್ಪು ಮೆಣಸು ಎಲ್ಲ ಹಾಕಿ ರುಬ್ಬೋ ಕಲ್ಲು ಇರುತ್ತಲ್ಲ ಅದ್ರ ಮೇಲೆ ಕ್ಲೀನಾಗಿ ಕಲಿಸ್ಬಿಟ್ಟು ಕಡ್ಡಿಗೆ ಚುಚ್ಚಿ ಚುಚ್ಚಿ ಕೊಡೋರು ಚಿಕ್ಕ ಚಿಕ್ಕದಾಗಿ. ನಾವು ಆಟ ಆಡ್ಕೊಂಡು ಆಟ ಆಡ್ಕೊಂಡು ಯಾರು ಫಸ್ಟ್ ಯಾರು ಫಸ್ಟು ಅನ್ನೋ ಥರ ಕೊಡ್ತಾಯಿದ್ರು, ಬೇಗ ತಿನ್ನಲಿ ಅನ್ನೋದಕ್ಕೆ. ಆವಾಗ ಗೊತ್ತಾಗ್ತಾ ಇರಲಿಲ್ಲ, ಬಟ್ ಇವಾಗಂತೂ ಯಾಕೆ ಅವ್ರು ಆ ಥರ ಮಾಡ್ತಾಯಿದ್ರು ಅಂದರೆ ಹೊಟ್ಟೆ ತುಂಬ ತಿನ್ನಲಿ ಅಂದ್ಬಿಟ್ಟು ಈ ಥರ ಕಡ್ಡಿಗೆಲ್ಲ ಚುಚ್ಚಿಕೊಡ್ತಾಯಿದ್ರು. ಆವಾಗ ನಾವು ಆಟ ಆಡೋ ಇದರಲ್ಲಿ ಬೇಗ ಬೇಗ ತಿನ್ಕೊಂಡು ಬರ್ತಾಯಿದ್ವಿ. ಈಗ ಕಡಲೆಕಾಳು ಸಾರು ಕೂಡ ರೆಡಿ ಆಯಿತು, ಮುದ್ದೆನೂ ಆಯಿತು. ನನ್ನ ಹಸ್ಬೆಂಡು ಕೂಡ ಊಟಕ್ಕೆ ಬಂದರು. ಇವತ್ತೆಲ್ಲ ಸ್ವಲ್ಪ ಲೇಟಾಗಿ ಆಗಿತ್ತು ಊಟ ಎಲ್ಲ ಅವ್ರದ್ದು. ಸರಿ, ಅದಕ್ಕೆ ಊಟ ಬೇಗ ಬೇಗ ಮುಗಿಸ್ಬಿಟ್ಟಿದ ನಂತರ ಇನ್ನು ಈಗ ಟೈಮ್ ಬಂದು 3:30 ಆಗಿದೆ. ಇನ್ನು ಎಲ್ಲ ಮುಗ್ದಿದ ನಂತರ ನಾನು ಬಾತ್ರೂಮ್ಗಳ್ನ ವಾಶ್ ಮಾಡ್ಕೊಂಬಿಡೋಣ ಅಂದ್ಕೊಂಡು, ಇನ್ನು ನಮ್ಮ ಮನೇಲಿ 3 ಬಾತ್ರೂಮ್ ಇದೆ. 3 ಬಾತ್ರೂಮ್ನು ವಾಶ್ ಮಾಡೋಷ್ಟರಲ್ಲಿ ಒಂದು ಹಾಫ್ ಆನ್ ಅವರ್ 1 ಅವರ್ ಬೇಕು. ಇನ್ನು ನಾನು ಕೂಡ ಫ್ರೆಶ್ ಅಪ್ ಆಗಬೇಕಲ್ಲ.
ಇನ್ನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಹಾಗೆಯೇ ಇನ್ನು ಬಾತ್ರೂಮೆಲ್ಲ ವಾಶ್ ಮಾಡೋದಕ್ಕೆ ನಾನು ಬೇರೆ ಏನು ಯೂಸ್ ಮಾಡಲ್ಲ, ಬರೀ Harpic, red Harpic and white Harpic ಎರಡು ಯೂಸ್ ಮಾಡ್ತೀನಿ. ಆಮೇಲೆ ಬ್ಲೂ ಕಲರ್ದು ಯೂಸ್ ಮಾಡ್ತೀನಿ. ರೆಡ್ ಹಾರ್ಪಿಕ್ ಆಲ್ಮೋಸ್ಟ್ ಕಮ್ಮಿನೇ, ಇನ್ನು ಬ್ಲೂ ಹಾರ್ಪಿಕ್, ವೈಟ್ ಹಾರ್ಪಿಕ್ ಮಾತ್ರ ಜಾಸ್ತಿ ಯೂಸ್ ಮಾಡ್ತೀನಿ. ಈ ಥರ ಯೂಸ್ ಮಾಡೋದ್ರಿಂದ ಅಂದರೆ ಕಂಪ್ಲೀಟಾಗಿ ವಾರಕ್ಕೆ ಒಂದು 3 ಸಲ ಟೈಲ್ಸ್ ಎಲ್ಲ ಕ್ಲೀನಾಗಿ ತೊಳ್ಕೊಳ್ತೀನಿ. ಇನ್ನು ಡೈಲಿ ಅಂತೂ ನೆಲ ಅಂದರೆ ನೆಲದಲ್ಲಿರೋ ಟೈಲ್ಸ್ ಎಲ್ಲ ಬ್ಲೂ ಹಾರ್ಪಿಕ್ ಹಾಕ್ಕೊಂಡು ಕ್ಲೀನಾಗಿ ವಾಶ್ ಮಾಡ್ಕೊಳ್ತೀನಿ. ಒಂದಿನ ವಾಶ್ ಮಾಡಿಲ್ಲ ಅಂದರೆ ಒಂಥರ ಸಮಾಧಾನ ಇರಲ್ಲ ನನಗೆ. ಸ್ನಾನಕ್ಕೆ ಹೋಗೋಗಂತೂ ಡೈಲಿ ವಾಶ್ ಮಾಡಿಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಂಬಂದ್ರೇ ಒಂದು ಸಮಾಧಾನ ಆಗುತ್ತೆ. ಇದನ್ನು ನಾನು ಮಾತ್ರ ಅಲ್ಲ, ನಮ್ಮ ಅಜ್ಜಿ ಆಗಲಿ, ನಮ್ಮ ದೊಡ್ಡಮ್ಮ ಆಗಲಿ, ನಮ್ಮ ಚಿಕ್ಕಮ್ಮ ಆಗಲಿ, ಇವರೆಲ್ಲರೂ ಅಷ್ಟೇ. ನಾವು ಸ್ನಾನಕ್ಕೆ ಹೋಗೋಕ್ಕೆ ಮುಂಚೆ ಫಸ್ಟು ಬಾತ್ರೂಮ್ ಕ್ಲೀನ್ ಮಾಡ್ತೀವಿ. ಎಲ್ಲಾನ ಹೋದರೂ ಅಷ್ಟೇ, ನಾವು ರೂಮ್ ಹೆಂಗಿದೆ ಅಂತ ನೋಡಲ್ಲ, ಫಸ್ಟ್ ಬಾತ್ರೂಮ್ ನೀಟಾಗಿದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ತೀವಿ. ಸರಿ, ಇದೆಲ್ಲ ಮುಗಿಸ್ಕೊಂಡು ಕ್ಲೀನಾಗಿ ನಾನು ಕೂಡ ಫ್ರೆಶ್ ಅಪ್ ಆಗಿದ್ದಾಯಿತು. ಈಗ ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ನಿಂತ್ಕೊಂಡೆ. ಇದನ್ನು ಮಾಡೋದಕ್ಕೆ 1 ಅವರ್ ಇಲ್ಲ ಅಂದರೆ 1.5 ಅವರನ್ನು ಬೇಕು. ಪೂರ್ತಿಯಾಗಿ ಟೈಲ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಸೋಮವಾರ ಕ್ಲೀನ್ ಮಾಡ್ಕೊಳ್ಬೇಕಾಯ್ತು, ಸೋಮವಾರ ಆಗದೇ ಇರೋ ಕಾರಣಕ್ಕೆ ಇವತ್ತು ಗುರುವಾರಕ್ಕೆ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ನಾನು ಪ್ರತಿ ಸಲಿನೂ ಗುರುವಾರನೇ ಪೂಜೆ ಮುಗಿಸ್ಕೊಂಬಿಡ್ತಾ ಇದ್ದೆ, ಬಟ್ ಈ ಸಲ ಆಗಿಲ್ಲ, ಗುರುವಾರ ಪೂಜೆ ಮಾಡಲಿಕ್ಕೆ ಆಗಿಲ್ಲ. ಇನ್ನು ಗುರುವಾರ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ನಾನು ಶುಕ್ರವಾರ ಬೆಳಗ್ಗೆನೇ ಪೂಜೆ ಮಾಡ್ಕೊಳ್ಳೋಣ ಅಂದ್ಕೊಂಡು ಪಟ ಪಟ ಅಂತ ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದಿದ್ದಾಯಿತು. ಇನ್ನು ನಾಳೆಗೆ ಬೇಕಾಗಿರೋ ದೇವ್ರ ಪೂಜೆ ಸಾಮಾನೆಲ್ಲನೂ ಎತ್ತಿ ಅದನ್ನು ವಾಶ್ ಮಾಡಿಕೊಂಡು ಅದನ್ನು ಸುಮ್ಮನೆ ದೇವ್ರ ಮನೇಲಿ ಇಟ್ಬಿಟ್ಟಿದ್ದೀನಿ. ಇವಾಗ ಬಾಗ್ಲಾಕೊಂಡು ಇದನ್ನು ಮುಗೀತು, ದೇವ್ರ ಮನೇದು ಮುಗಿದ್ರೆ ಆಯಿತು. ಇನ್ನು ಬೆಳಗ್ಗೆಗೆ ಕಳಶ ಎಲ್ಲ ಸ್ನಾನ ಮಾಡಿಕೊಂಡು ರೆಡಿ ಮಾಡ್ಕೊಳ್ತೀನಿ. ಇದೆಲ್ಲ ಆಗೋಷ್ಟರಲ್ಲಿ ಟೈಮ್ ಬಂದು 9 ಗಂಟೆ ಆಯಿತು ನೈಟು. ಇವಾಗ ಮಕ್ಕಳನ್ನೆಲ್ಲ ಮಲಗಿಸ್ಬಿಟ್ಟೆ, ಬೇಗ ಬೇಗ ಅವ್ರನ್ನ ಊಟ ಕೊಟ್ಬಿಟ್ಟು ಮಲಗಿಸ್ಬಿಟ್ಟೆ. ಇನ್ನು ಕ್ಲೀನಿಂಗ್ ಮಾಡೋಕ್ಕೆ ಬರ್ತೀನಿ ಅಂದಿದ್ರು, ಪಾಪ ಅವ್ರಿಗೆ ಬರಲಿಕ್ಕಾಗಲಿಲ್ಲ, ಆಕ್ಸಿಡೆಂಟ್ ಆಗೋಗ್ಬಿಟ್ಟಿದೆ ಬಾ ಅಂತ ಅಂದರು. ಇನ್ನು ನಾನು ಹಂಗೆಲ್ಲ ಅಂದಮೇಲೆ ಯಾವ ಥರ ಕರಿಯೋಕ್ಕಾಗುತ್ತೆ, ಬೇಡ ಅಂದ್ಬಿಟ್ಟು ಇನ್ನು ನಾನೇ ಮನೆ ಗುಡಿಸಿ ಒರೆಸ್ಕೊಂಬಿಡೋಣ ಅಂದ್ಕೊಂಡಿದ್ದೆ. ಇನ್ನು ನೈಟ್ ಒರೆಸ್ಬಿಟ್ಟು ಆಗಲ್ಲ ಅಂದ್ಬಿಟ್ಟು, ಯಾಕಂದರೆ ತುಂಬ ಸುಸ್ತಾಗ್ತಾಯಿತ್ತು, ನೈಟ್ ಏನು ಒರೆಸೋದು ಬೇಡ ಅಂತ ಏನೇನು ಬೇಕೋ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ. ಇನ್ನು ಕಸ ಕೂಡ ಗುಡಿಸ್ಬಿಟ್ಟು ಮಲ್ಕೊಂಬಿಟ್ಟೆ ನೈಟೇನೆ. ಬೆಳಗ್ಗೆ ಎದ್ದು ಒರೆಸಿ ಆಮೇಲೆ ರಂಗೋಲಿ ಹಾಕೋಷ್ಟರಲ್ಲಿ ಇನ್ನು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಬೋದು. ಅಂದರೆ ಸ್ನಾನಕ್ಕೆ ನೀರು ಕಾಯೋಷ್ಟರಲ್ಲಿ ಮನೆ ಒರೆಸಿ ರಂಗೋಲಿ ಹಾಕ್ಕೊಳ್ಬೋದು. ಇನ್ನು ಬಾಗಿಲು ಕೂಡ ತೊಳ್ಕೊಂಬಿಟ್ಟಿದ್ದೀನಿ, ಯಾಕಂದರೆ ಪೂರ್ತಿಯಾಗಿ ತೊಳಿಬೇಕು ಅಂದರೆ ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರನ್ನು ಬೇಕು. ಇನ್ನು ಮೆಟ್ಲೆಲ್ಲ ತೊಳಿಬೇಕು. ಇನ್ನು ಮೆಟ್ಲೆಲ್ಲ ಬೆಳಗ್ಗೆ ಎದ್ದು ನೀರು ಹಾಕಿದ್ರೆ ಕೆಳಗಡೆ ಮನೆಯವ್ರಿಗೆ ನೀರು ಹೋಗುತ್ತೆ. ಇನ್ನು ನೈಟ್ ಹೊತ್ತು ತೊಳೆಯೋದ್ರಿಂದ ಬೆಳಗ್ಗೆ ಎದ್ದು ಅವ್ರು ವಾಶ್ ಮಾಡ್ಕೊಳ್ತಾರೆ ಅಂತ. ಇದೆಲ್ಲ ಆದಮೇಲೆ ಇನ್ನೇನು ಮಲ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ನೋಡ್ತೀನಿ ರಾತ್ರಿ ಇಡ್ಲಿ ನೆನೆಸ್ಬಿಟ್ಟು ಹೋಗ್ಬಿಟ್ಟು ಮಲಗಿಬಿಡ್ತಾ ಇದ್ನಲ್ಲಪ್ಪ ಅಂದ್ಬಿಟ್ಟು ಇನ್ನು ಅದನ್ನು ಎಲ್ಲ ರುಬ್ಬಿ ಇಟ್ಬಿಟ್ಟು ಇನ್ನು ಪೂರ್ತಿಯಾಗಿ ಅಡುಗೆ ಮನೆ ರೆಡಿ ಮಾಡಿಕೊಂಡು ಅಂದರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮಲಗಿದ್ದಾಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇನ್ನು ಪೂಜೆ ವ್ಲಾಗ್ ಆದಷ್ಟು ಬೇಗ ಬರುತ್ತೆ.
ನಾಳೆನೇ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆಷಾಢ ಪೂಜೆ ಯಾವ್ಯಾವ ಥರ ಮಾಡೋದು ಅಂತ ನಂದು ಹಳೆ ವ್ಲಾಗಲ್ಲಿ ತೋರಿಸಿದ್ದೀನಿ ಹಿಂದಿನ ವರ್ಷದ್ದು. ನೀವು ಮಾಡೋರು ಆಸಕ್ತಿ ಇದ್ದಲ್ಲಿ ಹೋಗ್ಬಿಟ್ಟು ಆ ವಿಡಿಯೋನ ಚೆಕ್ ಮಾಡಿಕೊಂಡು ನೀವು ಮಾಡ್ಬೋದು. ಇನ್ನು ಆದಷ್ಟು ಬೇಗ ಈ ವಿಡಿಯೋ ಪೂಜೆ ವ್ಲಾಗು ಹಾಕ್ತೀನಿ ಅಂದ್ಬಿಟ್ಟು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿವರೆಗೂ ವಿಡಿಯೋ ನೋಡಿದ್ದೀರಾ ಅಂದರೆ ಒಂಚೂರನ ಇಷ್ಟ ಆಗಿರುತ್ತೆ ಅಂತ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.